ಆದೇಶ ಸಂಧಿ. ಕ ಹೋಗಿ ಕತಪಗಳಿಗೆ ಗದಬಗಳು ಆದೇಶವಾಗಿ ಬಂದ್ರೆ ಅದನ್ನ ಆದೇಶ ಸಂಧಿ ಎನ್ನುವರು. ಈಗ ಅದನ್ನು ಉದಾಹರಣೆ ಮೂಲಕ ನೋಡೋಣ. ಇಲ್ಲಿ ಇಲ್ಲಿ ಮಾಡ. ಈಗ ಬೆಟ್ಟ ಪ್ಲಸ್ ತಾ ತಾವರೆ. ಈಗೇನಾಗುತ್ತೆ ಹೇಳ್ರಿ? ಬೆಟ್ಟದವರೆ ಅಲ್ಲ, ಬೆಟ್ಟದಾವರೆ, ದಾವರೆ. ಈಗ ಹೊಸ ಪ್ಲಸ್ ಕನ್ನಡ. ಇಲ್ಲೇನೈತಿ? ಅ ಐತಿ. ಇಲ್ಲಿ ಕ ಹೋಗಿ ಗ ಬರ್ತಾ, ಅದಕ್ಕೆ ಆದೇಶ ಸಂಧಿ ಅಂತಾರೆ. ಈಗ ಹೊಸ ಪ್ಲಸ್ ಕನ್ನಡ, ಹೊಸಗನ್ನಡ. ಇದು ಆದೇಶ ಸಂಧಿ ಆಗುತ್ತೆ. ಆದೇಶ ಸಂಧಿ. ಇಲ್ಲಿ ಬೆಟ್ಟ ಪ್ಲಸ್ ತಾವರೆ, ಬೆಟ್ಟದಾವರೆ. ಇಲ್ಲಿ ಏನಾಗುತ್ತೆ ಹೇಳ್ರಿ? ಬೆಟ್ಟ ಅ ಬಂತಿಲ್ಲ, ಇಲ್ಲಿ ತಾ ಐತಿ, ಇಲ್ಲಿ ದಾ ಬಂದೈತಿ. ಅಕ್ಷ ಅಕ್ಷರ ಚೇಂಜ್ ಆಗುತ್ತೆ. ಕದಪಗಳಿಗೆ ಗದಬಗಳು ಬಂದ್ರ ಆದೇಶ ಸಂಧಿ ಎನ್ನುವರು. ಈಗ ಬೆಟ್ಟ ಪ್ಲಸ್ ತಾವರೆ, ಬೆಟ್ಟದಾವರೆ.